ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಕರ್ನಾಟಕ ದಲಿತ ಜನಜಾಗೃತಿ ಸಂಘ ಸಮಿತಿ ರಾಜ್ಯ ಸಂಚಲಕರಾದ ರುಕ್ಕಪ್ಪ ಟೀಕಾಂ ನೇತೃತ್ವದಲ್ಲಿ ಮಾದಿಗರ ವಿವಿಧ ಬೇಡಿಕೆಗಳನ್ನು ಇಡಿಸುವಂತೆ ಒತ್ತಾಯಿಸಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಕಳೆದ ನಾವು ವರ್ಷ ಅಧಿಕಾರ ಬಂದು ಹಿಡಿದೇವೆ ಒಂದು ವರ್ಷದಿಂದ ನಾವು ಮಾದಿಗರ ಬೇಡಿಕೆಗಳು ಹೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸಿ ಬಂದಿದ್ದೇವೆ ಹೀಗೆ ಏನು ಅಂದರೆ ನಮ್ಮ ಕರ್ನಾಟಕ ಆದಿಜಾಂಬುವ ಅಭಿವೃದ್ಧಿ ನಿಗಮಕ್ಕೆ ಕೇವಲ ಒಂದು ನೂರು ಕೋಟಿ ಕೊಟ್ಟೆ ಕೊಟ್ಟರೆ ಅದಕ್ಕೆ ಅಭಿವೃದ್ಧಿ ಹೋದ ಸಾಧ್ಯ ಆಗೋಲ್ಲ ಅದಕ್ಕೆ ಬರುವ ಬಜೆಟ್ನಲ್ಲಿ ಐದುನೂರು ಕೋಟಿ ರೂಪಾಯಿ ಕರ್ನಾಟಕ ಅಜಿಜಾಂಬ ಅಭಿವೃದ್ಧಿ ನಿಗಮಕ್ಕೆ ನೀಡಬೇಕು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಮಾದರಿ ಚೆನ್ನೈ ಅಧ್ಯಯನ ಪೀಠಕ್ಕೆ ಸುಮಾರು ಸ್ವತಂತ್ರ ಕಟ್ಟಡಕ್ಕಾಗಿ ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು ಅದಲ್ಲದೆ ಮಾದಿಗ ಸಮಾಜವು ಹಲ್ಲಿಗೆ ಬಾರಿಸೋದು ಮತ್ತು ಬೀದಿ ಪಕ್ಕದಲ್ಲಿ ಹಳೆ ಚಪ್ಪರೆ ಹೊಲಿದು ಜೀವನ ಸಾಗಿಸುವಂಥ ಸಮಾಜದವರಿಗೆ ಆರ್ಥಿಕವಾಗಿ ಮುಂದುವರೆಯಲು ಚರ್ಮ ಗಿಡಕರ್ಗ ನಿಲ್ಲ ಕೆಲಕಿಗೆ ಹೆಚ್ಚಿನ ಅನುದಾನ ಕೊಟ್ಟು ಅವ್ರಿಗೆ ಆಸರೆ ನಿರ್ಸಿತ್ತಾದವರಿಗೆ ಮನೆ ನಿರ್ಮಾಣ ಮಾಡಬೇಕು ಮತ್ತು ಹತ್ತು ಹಂತವಾಗಿ ಈ ಮಾದಿಗರ ಬೇಡಿಕೆಗಳು ಈಡಿಸಲು ಇದ್ದಿದ್ದರೆ ಮತ್ತು ಬರುವ ದಿನದಲ್ಲಿ ನಾವು ಬೃಹತ್ ಬಂಡದಲ್ಲಿ ಪ್ರತಿಭಟನೆ ಮಾಡಿ ಹಮ್ಮಿಕೊಳ್ಳಲಾಗೋದನ್ನು ಪ್ರತಿಭಟನೆ ಮುಖಾಂತರ ಒತ್ತಾಯಿಸ್ತಾರೆ ಸರ್ ಇಲ್ಲಿ ತನಕ ಯಾರಿಗಾದರೂ ಮನವಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾಲ ಕಳಿಸಾರೆ ಅಧಿಕಾರ ಬಂದಮೇಲೆ ಕೊಟ್ಟಿದ್ದಾರೆ ಆದರೆ ಇಲ್ಲವರಿಗೆ ಯಾವುದು ನಮಗೆ ಬೇಡಿಕೆ ಈಡೇರಿಸಿಲ್ಲ ಅವರು ಅಲ್ಲಿಂದ ಜವಾಬ್ ಬಂದಿಲ್ಲ ಅಂತ ನೈ ಬಂದಿಲ್ಲ ರೀ ಅಧಿಕಾರ ಬಂದ ದಶನ ಲಾಸ್ಟ್ ಇಯರ್ ಕೊಟ್ಟವ್ರಿಗೆ ಎರಡು ಸಾವಿರದ ಹದಿನೈದು ಇಪ್ಪತ್ತ್ ಆದರೆ ಇಲ್ಲಿವರೆಗೆ ಒಂದು ವರ್ಷ ಆದರೂ ಭೀ ನಮ್ಮ ಸಮಾಜಕ್ಕೆ ಅವರು ಯಾವುದೋ ಬೇಡಿಕೆ ಇಡೋ ಸಲ ವಿಫಲಗೊಂಡಿದ್ದಾರೆ ದಿನದಾಗ ದಿನದಾಗಾದರೆ ಆದರೂ ನಮ್ಮ ಮಾದಿ ಸಮಾಜಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ಈ ಜನರು ಸಮಾಜಮುಖಿಯಾಗಲು ಸಹ ಒಂದು ಹೆಸರು ಸರ್ ದುಃಖಪಟ್ಟಿ ಕಾಮಡಿ